ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಈಗ ಜಸ್ಟು ಸ್ನೇಹಗೆ ಏನು ಕಾಟ ಕೊಡ್ತಾನೆ ಆದಿ ಅದಿದೆ ತಮ್ಮನೆಲ್ಲು. ಆ ವಿಡಿಯೋಗೆ ಇವಾಗ ಮುನ್ನೂರ ಇಪ್ಪತ್ತ ಎರಡು ಜನ ನೋಡಿದ್ದಾರೆ. ಲೈಕ್ ಕೊಟ್ಟಿರೋದು ನೂರ ಆರು ಜನ. ನಾನು ಫಸ್ಟಿಂದ ಅದೇ ಕೇಳ್ತಾ ಇದ್ದೀನಿ, ಯಾಕೆ ಲೈಕ್ ಕೊಡ್ತಾ ಇಲ್ಲ? ನೀವು ಸಪೋರ್ಟ್ ಮಾಡಿದ್ರೆ ತಾನೇ ನಾನು ಮುಂದೆ ವಿಡಿಯೋ ಮಾಡಿಸ್ ಮಾಡೋಕ್ಕೆ ಒಂಥರ ನನಗೂ ಖುಷಿ ಇರುತ್ತೆ. ಲೈಕ್ ಕೊಡಿ ದಯವಿಟ್ಟು. ಲೈಕೇ ಕೊಡಲ್ಲ ಅಂತಿರಲ್ಲ. ಒಂದೂವರೆ ಸಾವಿರ ವ್ಯೂಸ್ ಹೊಡಿದ್ರೆ ಅಲ್ಲಿ ಲೈಕ್ ಬಂದಿರೋದು ಮುನ್ನೂರು. ಅಷ್ಟೊಂದು ಜನ ನೋಡ್ತಾ ಇರ್ತೀರ, ಒಂದೇ ಒಂದು ಲೈಕ್ ಕೊಟ್ಟರೆ ಏನಾಗುತ್ತೆ? ಹಾಂ, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿಲ್ಲ ಅಂತಂದರೆ ನಂಗೆ ವಿಡಿಯೋಸ್ ಮಾಡೋಕ್ಕೆ ಆಗಲ್ಲ. ಅಷ್ಟೊತ್ತು ತಡ್ಕೊಬೇಕು, ನೋಡ್ತದೆ, ಏನು ಮಾಡೋಕ್ಕಾಗಲ್ಲ. ಅವನಿಲ್ಲೇ, ಅವ್ನು ಊರ್ಗೆ ಹೋದ್ನು, ಊರ್ಗೆ ಹೋದ್ನ ಅವ್ನು, ನೀನು ಬರಲ್ಲ. ಅಷ್ಟೊತ್ತಂಗೆ ನೋವು ತಡ್ಕಳೆ, ಗಟ್ಟಿಗೆ ಹಿಡ್ದು ತೆಗಿತೀನಿ. ಸಾವಿತ್ರಿ, ಸಾವಿತ್ರಿ, ಏನತ್ತೆ? ನೋಡಮ್ಮ ಎಂಥ ಕೆಲಸ ಮಾಡ್ಕೊಂಡವಳು ನೋಡೆ ಇಲ್ಲಿ. ಅಯ್ಯೋ ಭಗವಂತ, ಇದೇನತ್ತೆ? ಯಾಕೆ ಸ್ನೇಹ ಹಿಂಗೆ ಮಾಡ್ಕೊಂತೀಯಾ? ದಿನಕ್ಕೆ ಒಂದೊಂದು ಅವತಾರಕ್ಕೆ ಮಾಡ್ತೀಯಲ್ಲ ನೀನು, ಏನೇ ಮಾಡೋದು ನಿಂಕ? ಅಯ್ಯೋ ಎಂಥ ಕೆಲಸ ಆಯ್ತತ್ತೆ. ಆತ ಇಲ್ಲ ನೆತ್ತ ತೆಗಿಯಕ್ಕ? ತೆಗಿಬೋದು, ಅಷ್ಟು ನೋವಾತದ ಅವಳಕ, ಬಡ್ಕೊಂತಾವಳೆ. ಅತ್ತೆ ಹಿಡ್ಕತ್ತೆ, ಹಿಡ್ಕ ಹಿಡ್ಕ, ಅವಳ್ಕ ನೋವಾದ್ರೂ ಪರವಾಗಿಲ್ಲ, ಹಿಡ್ಕತ್ತೆ, ಬಿಡ್ಬೇಡತ್ತೆ. ಅಯ್ಯೋ ಏನಮ್ಮ ಮಾಡೋದು, ಎಲ್ಲ ನೋಡ್ಕೊಳ್ಳಿ, ಬಿಟ್ಬಿಡಮ್ಮ. ಉಸಿರಾಡ್ತದೇನೆ ಇವಾಗ? ಅಲ್ಲ, ಅದನ್ನೆತ್ತಿ ಯಾಕೆ ಗೊಬ್ಬರ ಕಡೆಗೆ ಹೋಗಿದ್ ನೀನು? ಅವನು ಊರ್ಗೆ ಹೋದ್ನು ಬಿಡು. ಇದನ್ನೇನೋ ಬಾಧ ಬಿದ್ದು ಕಿತ್ತಾಕ್ಸಿದ್ರೆ ಅವನಿನ್ ಬರಲ್ಲ. ಅಯ್ಯೋ ಯಾಕೆ ಹೇಳಲ್ಲ ಬಿಡೆ. ಅವ್ರು ಏನಕ್ಕೆ ಬರ್ತಾರೆ ಹೇಳೆ? ಏನಕ್ಕ ಅದು?
ಅಯ್ಯೋ, ಇದೇನಕ್ಕ ಗುಂಡಿನ ಗೊಬ್ಬರ ಹಾಕೊಂಡವಳೆ? ಆದಿಶಂಕರ್ ನೋಡ ಎಂತ ಕೆಲಸ ಮಾಡ್ಬಿಟ್ಟು ಹೋಗೋನೆ ಊರ್ಕೋದ್ನು. ಅಯ್ಯೋ, ಯಾರ್ಕನ ಹೇಳಿದ್ರೇನ ತೆಗ್ದಾಕೋರೇನೋ.
ನೀನು ಯಾರಿಗೂ ಹೇಳರಮ್ಮ ತಾಯಿ, ಮಾತಾಯಿ, ಮಾತಾಡಿ ಬದುಕಲಿ. ಯಾರಿಗೂ ಏನು ಹೇಳರ ಕಲ್ಲಿಡೆ ಅಂತತಿ ನೀವು ಬಾಯಿ ತಂದು ಕಲ್ಲಿಡಿದೆ.
ಲೇ, ಕಿತ್ತಾಕೆ ಅದನ್ನ ಹೋಗ್ಲಿ.
ಚಿತ್ತ ಬೇಡ, ಮುತ್ತು ಬೇಡ. ನೀನು ನೀನು ಆಯ್ತಂದು ಓಟಾಡಕು.
ಲೇ ಸ್ನೇಹ ಅಕ್ಕ, ಆದಿಶಂಕರ್ನ ಚೈತನ್ಯನ ಯಾರು ಊರ್ ಕರ್ಕೊಂಡೋಗ್ ಬಿಟ್ಟಿದ್ದ? ಚಿಕ್ಕೋನು. ಯಾಕಕ್ಕ ಮಕ್ಳಿದ್ರೆ ಏನಂತಿಲ್ಲ? ಅಯ್ಯೋ, ಹಿಂಗಾಗೋಯ್ತಲ್ಲ, ಅವಳು ಮನ್ಸಿಗೆ ಬೇಜಾರು ಮಾಡ್ಕೊಂಡಿರ್ತಾಳೆ, ಮಕ್ಕಳ ಮಕ್ಕ ನೋಡ್ಕೊಂಡನ ನಗು ನಗ್ತಾ ಇರ್ತಾಳೆ ಅಂದ್ಬಿಟ್ಟು ನಾನೇ ಹೇಳಿ ಕಳ್ಸಿದ್ನಮ್ಮ, ಅಲ್ಲೇ ಇರ್ಲಿ ಅಂದ್ಬಿಟ್ಟು. ಅವಳು ನಿಲ್ಗೆ ಬರ್ತಾಳೋ ಬರಲ್ವ? ಅದೇನಕ್ಕ ಹಿಂಗೆ ಹೇಳ್ತಾ ಇದೆಯಾ? ಅಲ್ಲಕ್ಕ, ಮಕ್ಕಳನ್ನ ಕಳ್ಸ್ಬಿಟ್ರೆ ಆತದೇನಕ್ಕ? ಮಕ್ಕಳ ಮಕ್ಕಳನ್ನ ನೋಡ್ಕೊಂಡ ನಗು ನಗ್ತಾ ಇರ್ಲಿ ಕಲ್ದಿಲ್ರೇ ಪಾಪ. ಎಂಥ ಪರಿಸ್ಥಿತಿ ಬಂದ್ಬಿಡ್ತಕ್ಕ. ನನ್ನ ದೊಡ್ಡ ಮಗನು, ದೊಡ್ಡ ಸೊಸೆ, ಮಕ್ಕಳು ಎಲ್ಲ ಓಡಾಡ್ತಾ ಇತ್ತು ಮನೆಗೆ. ಇವತ್ತು ಎಂಥ ಪರಿಸ್ಥಿತಿ ಬಂದ್ಬಿಟ್ಟು ನೋಡಕ್ಕ. ಮಕ್ಕಳು ಒಂದತ್ರ, ನಾವೊಂದತ್ರ, ಅವಳೊಂದತ್ರ. ಅವತ್ತು ನಮ್ಮ ಅಣ್ಣನಿಗೆ ಮಾತು ಕೊಟ್ಟಾನ, ನಿನ್ನ ಮಗಳಿಗೆ ಯಾವುದೇ ತೊಂದರೆ ಆಗಲ್ಲ, ನಾನು ಚೆನ್ನಾಗಿ ನೋಡ್ಕೊಂತೀನಿ ಅವಳನ್ನ, ಮಾಡ್ಕೊಡೋಣ ಅಂತ ಕೇಳಿ ಮಾಡಿಸ್ಕೊಂಬಂದು ಇವತ್ತು ಏನು ಕಷ್ಟ ಬಂದದ್ದು ನೋಡಕ್ಕ. ದುರಂಕಾರಗಳಮ್ಮ, ದುರಂಕಾರಗಳು, ಏನು ಮಾಡೋಕ್ಕಾಗ್ತದೆ? ಹಾಂ, ಅವಳಿಗೂ ದುರಂಕಾರ, ಅವನಿಗೂ ದುರಂಕಾರ. ಅವಳು ಮಾಡಿದ ಕೆಲ್ಸಕ್ಕೆ ಇವತ್ತು ನೋಡಿ ಈ ಪರಿಸ್ಥಿತಿ ಬಂತು. ಕಾಸು ಎತ್ಕೊಂಡ್ಲಲ್ಲ, ಹೇಳ್ಬೇಕಾಗಿತ್ತಲ್ಲ, ಅವನ್ಕಾನ ಹೇಳ್ಬೇಕಾಗಿತ್ತಲ್ಲ, ನಾನು ಎತ್ಕೊಂಡಿದ್ದೀನಿ ಕಾಸು ನನ್ನ ಹತ್ರ ಅದೇ ಅಂತ ಅಂದ್ಬಿಟ್ಟು. ಅವನಿಗೂ ಹೇಳ್ದಿರ ರಾಮನ್ ಬಾಯಿ ಬಿಡೋವರೆಗೂ ಅವಳು ಬಾಯಿ ಬಿಟ್ಟಿದ್ರೆ ಸರಿನೇ. ಅವನಿಗೂ ಅತ್ತ ಮನ್ಸಿಗೆ ಬೇಜಾರಾಯಿತು, ಹೊರ್ಟ್ಬಿಟ್ನು. ಹಿಂಗಾಗೋಯ್ತು. ಏನು ಮಾಡೋಕ್ಕಾಗಲ್ಲ ಹೋಗ, ಏನು ಮಾಡೋಕ್ಕಾಗಲ್ಲ. ಮಾಡಿದ್ದು ನೋ ಮಾರಾಯ ಅಷ್ಟೇ. ಎಂಥ ಕೆಲಸ ಆಗೋಯ್ತು. ಅಯ್ಯೋ ಭಗವಂತ, ಏನಪ್ಪ ಹಿಂಗೆ ಮಾಡಿಬಿಟ್ಟೆ? ನನ್ನ ಮಗನ ಯಾಕಪ್ಪ ಕಿತ್ಕೊಂಡೆ? ಅವನಂತಾದ್ರು ಏನು ಮಾಡಿದ್ನು ನಿಂಕ? ನನ್ನ ಮಗನ ಹಂಗಾಗಿಸಿ ಮನೆಗೆ ಯಾರಿಗೂ ಏನು ಆಗಿಲ್ಲ ಅನ್ನಂಗೆ ಓಡಾಡ್ತಾವ್ರಲ್ಲ ಜನ, ಎಷ್ಟು ಬೇಗ ಬಿಟ್ಟಿರಬೇಕು. ಇವತ್ತು ನಮ್ಮ ಯಜಮಾನ ಬರಲಿ, ಕೇಳ್ತೀನಿ. ಆಯಪ್ಪನಂತೂ ಸುಮ್ಮನೆ ಬಿಡಲ್ಲ. ಬರಲಿ, ಇವತ್ತು ಮನೆಗೆ ಬರ್ತೀರಿ ಎತ್ತದನೆ, ಬರಲಿ, ಕೇಳ್ತೀನಿ ಸರಿಯಾಗಿ.
ಓ, ಎಷ್ಟು ಚೆನ್ನಾಗಿ ಕಾಣ್ತಾನೆ ಚೇತನಕ್ಕ ಅದು ನರಿ ವಾ ನನ್ನ ಇರೋ ಜೀವ ನಮ್ಮ ಅಮ್ಮನ್ ಕೇಳ್ಬಿಟ್ಟೋನ. ಅಮ್ಮ, ಅಮ್ಮ, ಮಾವು ಬಿಡಿ ನಾ ಬಮ್ಮ.
ಲೇ, ಏನ್ರ ಬಂದಿರೋದು? ಯಾಕ್ರ ಈ ಬಟ್ಟೆಗೆ ಹಾಕೊಂಡಿದ್ದೀರಿ?
ಅತ್ತೆ, ನಾಟಕ ಕರ್ಕೊ ಹೋಗ್ತಾ ಇದ್ದೀನಿ ನಾನು.
ಆದಿಶಂಕರ, ಚೈತನ್ಯ, ನನ್ನ ಮಾತು ಕೇಳ್ರಿ, ಇವೆಲ್ಲ ಬೇಕಾಗಿಲ್ಲ ನಮ್ಕ.
ಮಾವ ಮಾವ ಹಿಂಗೆ ಚೆನ್ನಾಗಿ ನಾವು ಹ್ಞೂ ಓದ್ತೀರಿ ನಾವು ಜೀವನ್ ಜೊತೆಗ ಅಲ್ಲೇ ನಾಟಕ ಕೇಳ್ಕೊಂತೀರಿ. ನಿನ್ ತಾತನ ತಪ್ತದ, ನಿಂಕ ಬುದ್ಧಿ ಬರಲ್ಲ.
ನಾವು ಆ ಮನೆಗೆ ಹೋಗಲ್ಲ. ಹ್ಞೂ, ಅದಕ್ಕೆ ನೀನ್ ಹೇಳೋದ್ ತಳತ್ತೆ. ಅಮ್ಮನ್ಕ ಬುದ್ಧಿ ಬರಲ್ಲ. ಹ್ಮ್, ಯಾವ ಕಾಲಕ್ಕ ಬುದ್ಧಿ ಬರಕೋ ಬರಲ್ಲ ಬುದ್ಧಿ.
ಏನೇನು ಮಾಡ್ತೀರಾ ಮಾಡ್ರಿ, ನಾನಂತೂ ಬದುಕಿರಲ್ಲ. ಎಂಥ ವೇಷಗಳು ಹಾಕೊಂಡು ನಿಂತ್ಕೊಂಡಿದ್ದೀನಿ ನೋಡ್ರಿ, ನಿಮ್ಗೇನು ಮಾನ ಮರ್ಯಾದೆ ಇಲ್ಲ. ಜಾನ್ ಬಗ್ರ ಮೊಮ್ಮಕ್ಳಂದ್ರೆ ಹೆಂಗಿರ್ಬೇಕು? ಅವನಿಗೇನೋ ಬಿಡು, ಅವ್ರ ಅಮ್ಮನ ರಕ್ತದಾಗ ಬಂದದ, ಅವ್ರ ಅಮ್ಮನ ನಾಟಕಗಳಾಡ್ತಾ ಇದ್ದಳು. ನಾನು ನಾಟಕ ಆಡ್ತಾ ಇದ್ದೆ, ನಿಮ್ಮ ಅಪ್ಪನ ನಾಟಕ ಆಡ್ತಾ ಇದ್ದೆ, ಏನೋ ಬಂದಿರೋದು. ಅಯ್ಯೋ, ಯಾರನ್ನ ನೋಡಿದ್ರೆ ಏನು ಅನ್ಕೊಳಲ್ಲ, ಏನಪ್ಪ ಶಾನ್ ಬಗ್ರ ಮೊಮ್ಮಕ್ಳು ಹಿಂಗೆ ಅಂತ ಅನ್ಕೊಳಲ್ಲ.
ಚಾನ್ಬಗುರ್ ತತೆ ಮನೆಗೆ ತಾತನ್ ತಲ್ತನ ಮಾರಿತ್ತು. ಗನ್ನನ್ನ ಮನೆ ಬಿಟ್ಟು ಓದ್ಬಿಟ್ಲು, ಗನ್ನ ಬತ್ತವನ ಇಲ್ಲ ಆ ಅಂತ ಆಡ್ಕಂತಾವಳೆ ಜನಲು. ಅದಕ್ಕಿನ್ನ ಬೀಳಾಗಿರೋ ತತೆ ಮಾತಾಡೋ ನಾವ. ಓ ಓಮ.
ಜಾತಿ ಹುಟ್ಟಿರೋ ಮಾತು ಹೇಳ್ದೆ ನೋಡೆ ಚೈತನ್ಯ, ಜಾತಿ ಹುಟ್ಟಿರೋ ಮಾತು ಹೇಳ್ದೆ, ಸಾರ್ಥಕ ಆಯ್ತು, ಸಾರ್ಥಕ ಆಯ್ತೆ, ಸಾರ್ಥಕ ಆಗೋಯ್ತು. ಮಕ್ಕಳ ಕೈಗೆ ಇಂಥ ಮಾತು ಕೇಳಿದ್ಮೇಲೆ ನೀನು ಬದುಕಿದ್ರಷ್ಟು ಇದ್ರೆಷ್ಟು. ಯಾಕಮ್ಮ ಹಿಂಗೆಲ್ಲ ಮಾತಾಡ್ತೀಯಾ? ನನ್ನ ಮಕ್ಕಳು ನಾಟಕದವರಾಗಿ ಊರೂರು ತಿರುಗಿದ್ರೆ ಅವಾಗ ನಿಂಗೆ ಚೆನ್ನಾಗಿರ್ತದಲ್ಲ. ಮುಚ್ಚಬೇಕು ಬಾಯಿ, ಮುಚ್ಚಬೇಕು. ಮಾತಾಡ್ಕೊಟ್ಟು ನೀನು ಮಾತಾಡ್ಕೊಡ್ತು. ಅಲ್ಲ, ಗಂಡ ಹತ್ರ ಇದ್ದಿದ್ದು ದುಡ್ಡು ಕಳ್ತನ ಮಾಡ್ಬಿಟ್ಟು ಗಂಡ ಮೇಲೆ ಇಲ್ದಿದ್ದ ಅಪವಾದ ಹಾಕ್ಸ್ಬಿಟ್ಟು ಹಾಂ ನನ್ನ ಹತ್ರ ಒಂದು ಲಕ್ಷ ರೂಪಾಯಿ ಈಸ್ಕೊಂಡೋಗಿ ನೀನು ಈ ಆಟಗಳು ಆಡ್ದಲ್ಲ, ಅದಕ್ಕೆ ನಾನು ಅದಕ್ಕೆ ನಾನೇ ಹಾಂ ನನ್ನ ಪ್ರಕಾರ ಅವ್ರಿಗೆ ನಿನ್ನ ಮನೆಗೆ ಸೇರಿಸಲ್ಲ. ಮಗನ ಕರ್ಕೊಂಡವ್ರೆ ನಿನ್ನಿಂದ ಇನ್ನು ಮನೆಗೆ ಸೇರಿಸ್ತಾರೆ ನಿನ್ನನ್ನು. ಇದೇ ಗತಿ ನಿಂಕ. ಆ ಮಕ್ಕಳು ದುಡ್ಕೊಂಬಂದು ಹಾಕ್ತಾರೆ, ಅದ್ರಾಗ ಜೀವನ ಮಾಡಿ ನೀನು. ಯಾವುದೋ ಅಲ್ಲೊಂದು ರೂಮ್ ಅದೇ, ಅದು ಕೊಡ್ತೀನಿ, ಅದ್ರಾಗ ಜೀವನ ಮಾಡು. ಇಲ್ಲ ಇಲ್ಲ, ನನ್ನ ಪ್ರಾಣ ಹೋದ್ರು ನನ್ನ ಮಕ್ಕಳು ನನ್ನ ನಾಟಕಕ್ಕೆ ಸೇರ್ಸಲ್ಲ. ನಮ್ಮ ಮನೆ ಮುಂದೆ ಹೋಗಿ ನಮ್ಮ ಊರು ಪ್ರಾಣ ತಗೊಂತೀರ ಬಿಟ್ರೆ ಈ ನಾಟಕ ಎಲ್ಲ ನಮಗೆ ಬೇಡಮ್ಮ. ನೀನು ಮಾಡಿರೋ ತಪ್ಪಕ್ಕೆ ನೀನು ಪ್ರಾಣ ತಗೊಳ್ಳೆ. ಆ ಮಕ್ಳೇನ ಮಾಡಿದ್ರು? ಏನು ಮಾಡಿದ್ರ ಮಕ್ಕಳು? ಹಾಂ, ಅದೇ ಶಂಕರ, ಈ ಒಂದ್ಸರಿ ನನ್ನನ್ನು ಕ್ಷಮಿಸ್ಬಿಟ್ರು. ನಡೀರಿ ಊರ್ಗೆ ಹೋಗೋಣ, ಈ ವೇಷ ಎಲ್ಲ ತೆಗ್ದಾಕ್ಬಿಟ್ರಪ್ಪ, ಬ್ಯಾಡ ನಮ್ಕ. ನಡೀರಿ, ನಿಮ್ಮ ತಾತನ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಹೇಳ್ತೀನಿ, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲ ಅಂತ ಹೇಳ್ತೀನಿ.
ಮಾವ ಮಾವ ಎಷ್ಟು ತಡಿ ನೀನು, ಎಷ್ಟು ತಡಿ ಇಂತ ತಪ್ಪು ಮಾಡಿರೋದು? ಹಾ, ನಿಂಕ ಬುದ್ಧಿ ಬರಲ್ಲ. ಏ ಜೀವನ್, ನರಿಯವ್ವನ. ನೀನು ಆರಾಮಾಗಿರು, ನಾವು ನಾಟಕ ಆಡ್ಬಿಟ್ಟು ಕಾಸು ತಂದ್ಕೊತೀರಿ. ಹ್ಮ್, ಅದ್ರಾಗೆ ಬಡ್ಡಿಗೆಲ್ಲ ದುಡ್ಡು ಕೊರಿ ಅಂತೆ. ನಾವ್ ಎಷ್ಟಕ್ಕೂ ಹೋಗಲ್ಲ, ಎಲ್ಲಕ್ಕೂ ಹೋಗಲ್ಲ. ನಾಟಕ ಆಡೋದು, ನಿನ್ ಕೈಲಿ ದುಡ್ಡು ತಂದ್ಕೊಡೋದು. ನೀನ್ ಬಡ್ಡಿ ಕೊಟ್ಕೊಂಡು ಆರಾಮಾಗಿರು.
ಕೇಳಿಸ್ಕೊಂಡನೆ? ಕೇಳಿಸ್ಕೊಂಡ? ಮುಂದುವರಿಯುವುದು.